ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬ ದಿವಸ ಆಯಿತು ವಿಡಿಯೋ ಹಾಕದೆ, ಹಾಗಾಗಿ ಇವತ್ತೊಂದು ಸಿಂಪಲಾದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇವತ್ತೊಂದು ರೆಸಿಪಿ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಮಳೆಗಾಲದಲ್ಲಿ ಮಾಡುವಂಥ, ಅದೇ ರೀತಿ ಆಟಿ ಸಮಯದಲ್ಲಿ ಮಾಡುವಂಥ ಬಿದಿರು ಕನಿಲೆಯದ್ದು ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊನ್ನೆ ಒಬ್ಬರು ನಮಗೆ ಬಿದಿರನ್ನು ತಂದು ಕೊಟ್ಟಿದ್ರು, ಅಂದರೆ ಬಿದಿರು ಇದನ್ನ ಚಿಗುರು ಅಂತ ಹೇಳ್ತಾರಲ್ಲ, ಅದು ತಂದು ಕೊಟ್ಟಿದ್ರು. ಅದನ್ನು ಕ್ಲೀನ್ ಮಾಡಿ ಕೊಚ್ಚಿ 2 ದಿವಸ ನೀರಲ್ಲಿ ಹಾಕಿ ತೆಗೆದಿಟ್ಟಿದ್ದೇನೆ. ಹಾಗೆಯೇ ಅದರಿಂದ ಇವಾಗ ಪದಾರ್ಥ ಮಾಡ್ತೇನೆ. ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊನ್ನೆ 2 ದಿವಸ ನೀರಲ್ಲಿ ಇಟ್ಟು ದಿವಸಕ್ಕೆ 2-3 ಬಾರಿ ನೀರನ್ನು ಚೇಂಜ್ ಮಾಡಿ ಮತ್ತು ನಾನು ಒಂದು ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. 2 ದಿವಸ ಆಯಿತು ಫ್ರಿಜ್ಜಲ್ಲಿ ಇಟ್ಟು, ಇವತ್ತು ತೆಗೆದಿದ್ದೇನೆ. ಹಾಗೆ ಇವತ್ತು ಇದರ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಚಿಕ್ಕದಾಗಿ ಕೊಚ್ಚಿ ತೊಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಹಲಸಿನ ಬೀಜ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಹೆಸರು ಕಾಳನ್ನು ಮೊಳಕೆ ಹಾಕಿದ್ದೆ, ಆದರೆ ಕೆಲವೊಂದು ಮೊಳಕೆ ಬಂದಿದೆ ಅಷ್ಟೇ. ಚೆನ್ನಾಗಿ ಮೊಳಕೆ ಬಂದರೆ ಒಳ್ಳೆಯದಾಗ್ತದೆ, ಆದರೆ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಮೊಳಕೆ ಬರ್ತಾ ಇದೆ ಅಷ್ಟೇ. ಹಾಗೆ ಇದು 3 ಹಾಕಿ ಇವಾಗ ನಾನು ಕಣಿಲೆಯದ್ದು ಗಸಿ ಮಾಡ್ತೇನೆ. ಹಾಗೆ ಇದರ ರೆಸಿಪಿ ಇವಾಗ ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ನಾನಿಲ್ಲಿ ಹಲಸಿನ ಬೀಜವನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಹೆಸರುಬೇಳೆ ಮತ್ತು ಕಣಿಲೆ ಒಟ್ಟಿಗೆ ಹಾಕ್ತೇನೆ. ಮೊದಲಿಗೆ ಇದು ಬೇಯಬೇಕಲ್ವ, ಹಾಗಾಗಿ ಹಲಸಿನ ಬೀಜವನ್ನು ಮೊದಲಿಗೆ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಹಲಸಿನ ಬೀಜವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಇದನ್ನು ಸಾಫ್ಟ್ ಆಗುವ ತನಕ ಬೇಯಲಿ. ಇವಾಗ ಹಲಸಿನ ಬೀಜವನ್ನು ಬೇಯಿಸಲಿಕ್ಕಿಟ್ಟೆ. ಇನ್ನು ಅದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ರೆಡಿ ಮಾಡ್ತೇನೆ. ಮಸಾಲವನ್ನು ಗ್ರೈಂಡ್ ಮಾಡಿ ಆಗುವಾಗ ಈ ಹಲಸಿನ ಬೀಜ ಬೇಯುತ್ತದೆ, ಮತ್ತು ಕಣಿಲೆ ಹಾಗೂ ಹೆಸರು ಕಾಳನ್ನು ಹಾಕಿ ಬೇಯಿಸ್ತೇನೆ. ಕಣಿಲೆ ಪದಾರ್ಥ ಮಾಡಲಿಕ್ಕೆ ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತೊಗೊಂಡಿದ್ದೇನೆ. ಹಾಗೆಯೇ 8 ಒಣಮೆಣಸು, 1 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಶಿನ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 4 ಬೆಳ್ಳುಳ್ಳಿ ಹೆಸಲು, ಒಂದು ಮಧ್ಯಮ ಗಾತ್ರದ ನೀರುಳ್ಳಿ. ಹಾಗೆಯೇ ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಹಾಗೆಯೇ ಮಸಾಲವನ್ನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಅಕ್ಕಿಯನ್ನು ಕೂಡ ಫ್ರೈ ಮಾಡಿ ಹಾಕ್ಕೊಳ್ಬೇಕು. ಈ ಥರ ಅಕ್ಕಿಯನ್ನು ಫ್ರೈ ಮಾಡಿ ಹಾಕೋದ್ರಿಂದ ಪದಾರ್ಥ ಸ್ವಲ್ಪ ದಪ್ಪ ಆಗ್ತದೆ, ಹಾಗೆಯೇ ಟೇಸ್ಟ್ ಕೂಡ ಬರ್ತದೆ. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿಯನ್ನು ತೊಗೊಂಡಿದ್ದೇನೆ, ಯಾವ ಅಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು.
ನೋಡಿ, ಈ ಥರ ಫ್ರೈ ಮಾಡಬೇಕು. ಇವಾಗ ಇದು ಫ್ರೈ ಆದ್ದು ಸಾಕು. ಮಾಡಿ ಆಗಿದೆ. ಇನ್ನು ಸ್ವಲ್ಪ ಗ್ರೈಂಡ್ ಆಗಲಿಕ್ಕಿದೆ. ನೋಡಿ, ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ಕೊಡ್ಡೆ ಮೀನನ್ನು ತಂದಿದ್ದೆವು. ಅದನ್ನು ಇವಾಗ ಜಾನ್ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಈಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇದನ್ನು ಫ್ರೈ ಮಾಡೋದು. ಕಣಿಲೆ ಪದಾರ್ಥಕ್ಕೆ ಬೇಕಾದ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಮೀನಿಗೆ ಮಸಾಲವನ್ನು ಕೂಡ ಹಾಕಿ ಆಯಿತು. ಅಷ್ಟಾಗುವಾಗ ಇವಾಗ ಹಲಸಿನ ಬೀಜ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಹಲಸಿನ ಬೀಜ ಬೆಂದಿದೆ. ಇನ್ನು ಕಣಿಲೆ ಹಾಗೂ ಹೆಸರು ಕಾಳನ್ನು ಹಾಕ್ತೇನೆ. ಹೆಸರು ಕಾಳನ್ನು ಕೂಡ ಹಾಕ್ತೇನೆ. ಇವಾಗ ಇದರಲ್ಲಿ ನೀರು ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ತೇನೆ. ಆವಾಗ ಸ್ವಲ್ಪ ಹಾಕಿದ್ದೆ. ಈಗ ಕಣಿಲೆ ಹಾಗೂ ಹೆಸರು ಕಾಳಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ಹೆಸರು ಕಾಳು, ಕಣಿಲೆ ಚೆನ್ನಾಗಿ ಬೆಂದಿದೆ. ಈಗ ಇನ್ನು ಮಸಾಲವನ್ನು ಹಾಕ್ತೇನೆ. ನೋಡಿ, ಇದು ಸ್ವಲ್ಪ ಜಾಸ್ತಿ ಗಸಿ ಆಯಿತು. ಇನ್ನು ಸ್ವಲ್ಪ ನೀರನ್ನು ಹಾಕ್ತೇನೆ. ನೋಡಿ, ಈ ಥರ ಗಸಿ ಬಂದರೆ ಸಾಕು. ಹಾಗೆ ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಕಣಿಲೆ ಪದಾರ್ಥ ಆಗ್ತಾ ಇದೆ. ಹಾಗೆ ಕಾರ್ನ್ ಇದೆ, ಬೇಗನೆ ಇದರಿಂದ ಒಂದು ಸಲಾಡ್ ಕೂಡ ಮಾಡ್ತೇನೆ. ನೋಡಿ, ಇವಾಗ ಕಣಿಲೆ, ಹೆಸರು ಕಾಳು, ಹಲಸಿನ ಬೀಜದ ಪದಾರ್ಥ ಕುದೀತಾ ಇದೆ. ಇನ್ನಿದು ಆಯಿತು, ಕೆಳಗಿಡ್ತೇನೆ. ಇನ್ನು ಇದಕ್ಕೊಂದು ಒಗ್ಗರಣೆಯನ್ನು ಕೊಟ್ಟರೆ ಆಯಿತು. ಇಲ್ಲಿ ಎಣ್ಣೆ ಬಿಸಿ ಆಯಿತು. ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಫ್ರೈ ಆಯಿತು. ಕರಿಬೇವನ್ನು ಹಾಕ್ತೇನೆ.
ಸ್ವಲ್ಪ ಹಿಂಗು ಹಾಕ್ತೇನೆ. ಒಗ್ಗರಣೆ ರೆಡಿ ಆಯಿತು. ಇವಾಗ ಗಂಟೆ 4 ಕಳೆಯಿತು, ಹಾಲು ಕರೆದಾಯಿತು. ಹಾಗೆ ಇನ್ನೂ ಒಂದು ಟೀ ಮಾಡಬೇಕು. ಇವಾಗ ಮನೆಯಲ್ಲೆಲ್ಲರಿದ್ದಾರೆ, ಹಾಗೆ ಇವಾಗ ನಾವು ಟೀ ಮಾಡೋದು. ಜೀವಿತ ಕೂಡ ಇದ್ದಾಳೆ.
ನಾನೊಂದು ಟೀ ಮಾಡ್ತೇನೆ.
ಹೌದು, ವಿಡಿಯೋ ಮಾಡಲಿಕ್ಕೇ ಟೈಮ್ ಸಿಗೋದಿಲ್ಲ. ಹಾಗೆ ಇವಾಗ ಸ್ವಲ್ಪ ಮಾಡಿದೆ. ಇನ್ನು ನೋಡಿ, ಹಪ್ಪಳ ಮಾಡಿದೆ, ಸ್ವಲ್ಪ ಫ್ರೈ ಮಾಡಿ ಮುಗೀತು. ಇವಾಗ ಇವತ್ತು ತುಂಬ ಜೋರು ಮಳೆ ಬರ್ತಾ ಇದೆ ಬೆಳಗ್ಗಿನಿಂದ. ನಿನ್ನೆ ಸಾಯಂಕಾಲ ಸ್ಟಾರ್ಟ್ ಆಗಿದೆ, ಇವತ್ತು ಬೆಳಗ್ಗಿನಿಂದ ಜೋರು ಬರ್ತಾ ಇದೆ. ಹಾಗೆ ಹಪ್ಪಳದ ನೆನಪಾಯಿತು, ಹಾಗೆ ಬೇಗನೆ ಹಪ್ಪಳ ಫ್ರೈ ಮಾಡಿ ಟೀ ಮಾಡ್ತೇನೆ. ಟೀ ಜೀವಿತ ಮಾಡ್ತಾಳೆ, ನಾನು ಫ್ರೈ ಮಾಡ್ತೇನೆ. ನೋಡಿ, ಇವತ್ತಿನ ವೆದರ್ ಈ ಥರ ಇದೆ, ಮಳೆ ಬರ್ತಾನೇ ಇದೆ, ಮೋಡ ಮಳೆ. ಎಣ್ಣೆ ತುಂಬ ಜೋರು ಬಿಸಿಯಾಗಿದೆ. ಹಪ್ಪಳ ಫ್ರೈ ಮಾಡಿ ಆಯಿತು ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ. ಇನ್ನು ಇವಾಗ ಟೀ ಕೂಡ ರೆಡಿ ಆಗ್ತಾ ಇದೆ. ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಟೀ ಕುದೀತಾ ಇದೆ. ಟೀ ರೆಡಿ ಆಯಿತು. ಇನ್ನು ನಾವು ಟೀ ಕುಡಿತೇವೆ. ಬೆಳಗ್ಗಿನಿಂದ ಒಂದೇ ಸಮನೆ ಮಳೆ ಸುರಿತಿತ್ತು. ಇವಾಗ ನೋಡಿ, ಸಾಯಂಕಾಲ 5:30 ಆಗುವಾಗ ಮಳೆ ಕಡಿಮೆ ಆಯಿತು. ನೋಡಿ, ಅರ್ಧ ಹಲಸಿನ ಹಣ್ಣಿದೆ, ಅದನ್ನು ಇವಾಗ ಕಟ್ ಮಾಡಬೇಕು. ಹಲಸಿನ ಹಣ್ಣು ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಡಬ್ಬದಲ್ಲಿ ಹಾಕಿಟ್ಟಿದ್ದೇವೆ. ಇನ್ನು ಬೇಕಾದಾಗ ತಿನ್ನೋದು. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.